ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ನಾಗರ ಪಂಚಮಿ ಹಬ್ಬ ಬೇರೆ, ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಹಾಗೆ ಒಂದು ಸ್ವೀಟ್ ಕೂಡ ನಾನಿಲ್ಲಿ ಮಾಡಿಕೊಂಡು ಬಂದಿದ್ದೇನೆ. ಎಷ್ಟು ಸಿಂಪಲ್ಲಾಗಿ ಮಾಡ್ಬೋದು ನೋಡಿ. ನಾನಿಲ್ಲಿ ಮೊದಲಿಗೆ ಒಂದು ಬೌಲ್ ಇಟ್ಕೊಂಡು ಗ್ಯಾಸ್ ಆನ್ ಮಾಡಿಕೊಂಡು ಅದಕ್ಕೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಮುಕ್ಕಾಲು ಕಪ್ಪು ಸಕ್ಕರೆ ಹಾಕ್ಕೊಂಡ ನಂತರ ಒಂದೂವರೆ ಕಪ್ಪಷ್ಟು ನಾನಿಲ್ಲಿ ನೀರನ್ನು ಹಾಕ್ತಾ ಇದ್ದೇನೆ. ಒಂದೂವರೆ ಕಪ್ಪು ಕೂಡ ಹಾಕ್ಕೊಳ್ಬೋದು ಅಥವಾ ಎರಡು ಕಪ್ ನೀರು ಕೂಡ ಹಾಕ್ಕೊಳ್ಬೋದು. ಅದಾದ ನಂತರ ಅದನ್ನು ಪಕ್ಕಕ್ಕಿಟ್ಟು ನಾನಿಲ್ಲಿ ಒಂದು ಬಾಣಲೆ ತಕ್ಕೊಂಡು ಒಂದು ಕಾಲು ಕಪ್ಪಷ್ಟು ತುಪ್ಪವನ್ನು ಹಾಕಿದ್ದೇನೆ. ಇನ್ನು ಬೇಕಂದರೆ ಮತ್ತೆ ತುಪ್ಪವನ್ನು ಸೇರಿಸ್ಕೊಳ್ಬೋದು. ಈಗ ಫಸ್ಟಿಗೆ ನಾನು ಕಾಲು ಕಪ್ಪು ತುಪ್ಪ ಸೆ ಹಾಕ್ಕೊಂಡು ಅದು ಬಿಸಿಯಾದ ನಂತರ ಈಗ ಅರ್ಧ ಕಪ್ಪಷ್ಟು ನಾನು ರವೆಯನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ಈ ರವೆ ಇದಕ್ಕಿಂತ ಸಣ್ಣ ರವೆ ಸಿಕ್ಕಿದ್ರೂ ನೀವು ತಗೊಳ್ಬೋದು. ಈ ರವೆಯನ್ನು ಹಾಕೊಂಡ ನಂತರ ಚೆನ್ನಾಗಿ ಇದನ್ನು ಹುರ್ಕೊಳ್ಬೇಕು. ಒಂದು ಐದರಿಂದ ಹತ್ತು ನಿಮಿಷ ನಾವು ಈ ತುಪ್ಪದಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅಷ್ಟಾಗುವಾಗ ನಾವೇನು ಸಕ್ಕರೆ ನೀರಿಟ್ಟಿದ್ದೇವೆ, ಅಂದರೆ ಸಕ್ಕರೆ ಕರಗಲಿಕ್ಕೆ ಇಟ್ಟಿದ್ದೇವಲ್ಲ, ಅದು ಕೂಡ ಚೆನ್ನಾಗಿ ಕರಗಿ ಕುದಿ ಬರ್ತಾ ಉಂಟು ನೋಡಿ. ಇದು ಚೆನ್ನಾಗಿ ಕುದಿ ಬಂದರೆ ಸಾಕು, ಪಾಕ ಎಲ್ಲ ಬರಬೇಕು ಅಂತ ಏನಿಲ್ಲ. ಈಗ ರವೆ ಕೂಡ ಇಲ್ಲಿ ಚೆನ್ನಾಗಿ ಹುರಿದಾಯಿತು. ಇದಕ್ಕೀಗ ನಾವು ಒಂದು ಎರಡು ಚಮಚದಷ್ಟು ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಕೊಳ್ಬೇಕು. ಕಡಲೆ ಹಿಟ್ಟನ್ನು ಫಸ್ಟಿಗೆ ಹಾಕಬೇಕು ಅಂತ ಏನಿಲ್ಲ, ಒಂದು ಐದು ನಿಮಿಷ ಆದ ನಂತರ ಹಾಕ್ಕೊಂಡ್ರೆ ಸಾಕು. ಈಗ ಕಡಲೆ ಹಿಟ್ಟು ಹಾಕೊಂಡ ನಂತರ ಇನ್ನೊಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ನಾವು ಈಗ ಇದಕ್ಕೆ ಇನ್ನೊಂದು ನಾಲ್ಕು ಚಮಚ ತುಪ್ಪವನ್ನು ಹಾಕ್ಕೊಂಡು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ನಾನು ಇವಾಗ ಇನ್ನೊಂದು ನಾಲ್ಕು ಚಮಚ ತುಪ್ಪ ಸೇರಿಸ್ಕೊಂಡೆ, ನನಗೆ ಕಮ್ಮಿ ಅಂತ ಅನಿಸಿತು ತುಪ್ಪ. ಈ ರೀತಿ ಬರಬೇಕು ನೋಡಿ. ತುಪ್ಪ ನೀವು ಎಷ್ಟು ಹಾಕಿದರೂ ಚೆನ್ನಾಗಿ ಟೇಸ್ಟ್ ಕೊಡ್ತದೆ. ಹಾಗಾಗಿ ತುಪ್ಪ ಜಾಸ್ತಿ ಆಯಿತು ಅಂತ ಅನಿಸೋದೇ ಇಲ್ಲ ರವೆ ಆಗಿರೋದ್ರಿಂದ. ಈಗ ಚೆನ್ನಾಗಿ ಸಕ್ಕರೆ ಕರಗಿದ ನೀರಿತ್ತಲ್ಲ, ಅದನ್ನು ನಾವು ಈ ರವೆ ಫ್ರೈ ಮಾಡಿದ್ದಕ್ಕೆ ಸೇರಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ತಾನೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಮ್ಮೆಲೆ ಅದು ಮೇಲೆ ಬರ್ತದೆ. ಒಮ್ಮೆಲೆ ನೀರು ಕೂಡ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಲಾಸ್ಟಿಗೆ ಸ್ವಲ್ಪ ತಣ್ಣಗಾಗ್ತಾ ಇದ್ದಾಗೆ ಒಮ್ಮೆಲೆ ನೀರನ್ನು ಸೇರಿಸ್ಕೊಳ್ಬೋದು. ಫಸ್ಟಿಗೆ ಮಾತ್ರ ಕೂಡಲೇ ಎಲ್ಲ ನೀರನ್ನು ಒಮ್ಮೆಲೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಹಾಕಿದ ನಂತರ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಗಟ್ಟಿ ಆಗ್ತಾ ಬರ್ತದೆ. ಗಟ್ಟಿ ಆದಾಗ ನಿಮಗಿದು ರೆಡಿಯಾಗಿದೆ ಅಂತ ಅನಿಸ್ತದೆ. ತುಪ್ಪ ಎಲ್ಲ ಬರಬೇಕು, ಎಣ್ಣೆ ಬಿಟ್ಕೊಂಡು ಬರಬೇಕು. ಇವಾಗ ಇದು ಗಟ್ಟಿ ಆಗ್ತಾ ಇದ್ದಾಗೆ ನಾನೀಗ ಇದಕ್ಕೆ ಒಂದು ಎರಡು ಚಮಚದಷ್ಟು ಹಾಲಿನ ಪೌಡರನ್ನು ಹಾಕ್ತಾ ಇದ್ದೇನೆ, ಮಿಲ್ಕ್ ಪೌಡರನ್ನು. ಇದು ಆಪ್ಷನಲ್ಲು, ಟೇಸ್ಟ್ ಸಖತ್ತಾಗಿರ್ತದೆ ಇದನ್ನು ಹಾಕಿದರೆ. ಇದರ ಬದಲಾಗಿ ಹಾಲಿನ ಪೌಡ್ರೇ ಆಗಬೇಕು ಅಂತ ಏನಿಲ್ಲ, ನೀವು ಹಾಲನ್ನು ಕೂಡ ಸೇರಿಸ್ಕೊಳ್ಬೋದು. ಒಂದು ಅರ್ಧ ಕಪ್ಪು ಹಾಲನ್ನು ಕೂಡ ನೀವು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ಈಗ ಒಂದು ಅರ್ಧ ಚಮಚದಷ್ಟು ನಾನು ಏಲಕ್ಕಿ ಪೌಡರನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ನೋಡಿ ಇವಾಗ ಈ ಬಣ್ಣಕ್ಕೆ ಬಂದಿದೆ. ಇಷ್ಟಾದರೆ ಸಾಕು. ಇವಾಗ ಒಂದು ತಟ್ಟೆಗೆ ನಾನು ಸ್ವಲ್ಪ ಗಾರ್ನಿಷಿಗೆ ಇಲ್ಲಿ ಬಾದಾಮಿಯನ್ನು ಕಟ್ ಮಾಡಿ ಸೇರಿಸ್ತಾ ಇದ್ದೇನೆ. ಇದು ಕೂಡ ಅಷ್ಟೇ ಆಪ್ಷನಲ್, ಇದ್ದರೆ ಹಾಕ್ಕೊಳ್ಳಿ, ಅಥವಾ ನೀವು ಈ ರವೆ ಫ್ರೈ ಮಾಡುವಾಗಲೇ ನೀವು ಗೋಡಂಬಿಯನ್ನು ಕೂಡ ಸೇರಿಸ್ಕೊಳ್ಬೋದು. ನಿಮಗೆ ಕ್ಷೀರ ರೀತಿ ಕೂಡ ಮಾಡ್ಬೋದು, ಇದೇ ರೀತಿ ಮಾಡಬೇಕು ಅಂತ ಏನಿಲ್ಲ.
ಇದು ಇನ್ನೂ ಪಾಕ ಬಂದರೆ ಉಂಟಲ್ಲ, ನಿಮಗೆ ಪೀಸಸ್ ಆಗಿ ಬರ್ತದೆ. ನಾನಿಲ್ಲಿ ಅಷ್ಟು ಪಾಕ ಮಾಡಲಿಲ್ಲ, ಹಾಗಾಗಿ ಸಿಂಪಲ್ ಲೈಟಾಗಿ ಇದು ಪಾಕ್ ಇದು ಪೀಸಸ್ ಬಂದಿದೆ ನೋಡಿ. ಇದನ್ನು ತಟ್ಟೆಗೆ ಹಾಕಿದ ನಂತರ ನಾವು ಈ ರೀತಿ ಸ್ಪೂನಲ್ಲಿ ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು. ಈ ರೀತಿ ಮಾಡಬೇಕು ಅಂತಲೇ ಏನಿಲ್ಲ, ನೀವು ಬೌಲಲ್ಲಿ ಸ್ಪೂನ್ ಹಾಕಿ ಕೊ ಸ್ಪೂನಲ್ಲಿ ತೆಗೆದು ಕೂಡ ಕೊಡ್ಬೋದು. ನಾನು ಸಿಂಪಲ್ಲಾಗಿ ತಟ್ಟೆಯಲ್ಲಿ ಈ ರೀತಿ ಸ್ಪ್ರೆಡ್ ಮಾಡಿ ತೋರಿಸುವ ಅಂತ. ಇದನ್ನೀಗ ಚೆನ್ನಾಗಿ ಸೆಟ್ ಮಾಡಿದ ನಂತರ ಇದರ ಮೇಲಿಂದ ಕೂಡ ನಾನು ಸ್ವಲ್ಪ ಬಾದಾಮಿ ಪೀಸಸನ್ನು ಸೇರಿಸ್ತಾ ಇದ್ದೇನೆ. ಅದಾದ ನಂತರ ಇದನ್ನು ನಾವು ತಣ್ಣಗಾಗಲಿಕ್ಕೆ ಬಿಡಬೇಕು. ಒಂದು ಕಾಲು ಗಂಟೆ ಇದನ್ನು ಹಾಗೇನೇ ಬಿಡಬೇಕು, ಒಂದು ಹತ್ತರಿಂದ ಹದಿನೈದು ನಿಮಿಷ. ಸ್ವಲ್ಪ ತಣ್ಣಗಾದ ನಂತರ ಇದನ್ನು ನಾವು ಪೀಸಸ್ ಆಗಿ ಮಾಡ್ಕೊಳ್ಬೋದು. ಇದು ತುಂಬ ಚೆನ್ನಾಗಿ ಪೀಸಸ್ ಆಗಿ ಬರುವುದಿಲ್ಲ, ಗಟ್ಟಿ ಆಗಬೇಕಂದ್ರೆ ನೀವು ಇನ್ನೂ ಕೂಡ ಇದನ್ನು ಗಟ್ಟಿ ಮಾಡ್ಕೊಳ್ಬೇಕು. ಪಾಕ ಚೆನ್ನಾಗಿ ಇದ್ದರೆ ಮಾತ್ರ ಇದು ಗಟ್ಟಿಯಾಗೋದು. ಇದು ಸಾಫ್ಟ್ ಆದ ಪೀಸಸ್ ಆಗ್ತದೆ. ಇದೇ ರೀತಿ ನೀವು ಸಹ ಒಂದ್ಸತಿ ಟ್ರೈ ಮಾಡಿ, ಟೇಸ್ಟ್ ಚೆನ್ನಾಗಿದೆ. ಈ ರೀತಿ ಪೀಸ್ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಟೇಸ್ಟ್ ಅಂತೂ ಸಖತ್ತಾಗಿದೆ. ಇದೇ ರೀತಿ ನೀವು ಕೂಡ ಟ್ರೈ ಮಾಡಿ. ಹಾಗೆ ನನ್ನ ಚಾಲನ್ ಚಾನಲನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬರ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಕೂಡ ಮಾಡ್ಕೊಳ್ಳಿ. ರುಚಿಯಾದ ರವೆಯ ಒಂದು ಸ್ವೀಟನ್ನು ಇವತ್ತು ತಯಾರು ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಟೇಸ್ಟ್ ಅಂತೂ ಚೆನ್ನಾಗಿದೆ. ನೀವು ಒಂದ್ಸತಿ ಈ ರೀತಿ ಮಾಡ್ಬೋದು ಸಿಂಪಲ್ಲಾಗಿ.